ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಮೆಚ್ಚಿನ ಯೂಟ್ಯೂಬರ್ ಕಥಾಯಾನ. ಕಥಾಯಾನ ಎಂದರೆ ಕಥೆಗಳ ಮೂಲಕ ಎಲ್ಲರ ಬಾಳಿನ ಬೆಳಕನ್ನು ಹಸನುಗೊಳಿಸಲು ನಿಮ್ಮ ಮುಂದೆ ಬಂದಿರುವೆ ಸ್ನೇಹಿತರೆ. ಇವತ್ತಿನ ಕತೆ ಯಾವುದೆಂದರೆ ಕಾವೇರಿ ನೀರು ಬೇಕೋ ಅಥವಾ ಕಮಂಡಲ ನೀರು ಸಾಕೋ. ನೋಡಿ ಸ್ನೇಹಿತರೆ, ಇದು ಒಂದು ಕುತೂಹಲಕಾರಿ ಘಟನೆ ಸ್ನೇಹಿತರೆ. ಇದು ಗುರುವಿನ ಪಾತ್ರ ಮತ್ತು ಶಿಷ್ಯರ ಜವಾಬ್ದಾರಿಗಳಿಗೆ ಸಂಬಂಧಿಸಿದ ಕತೆ ಸ್ನೇಹಿತರೆ. ತುಂಬ ಸುಂದರವಾಗಿದೆ. ಇದನ್ನು ಕೇಳಿ ನೀವು ಜೀವನದಲ್ಲಿ ರೂಢಿಸಿಕೊಳ್ಳಿ ಸ್ನೇಹಿತರೆ. ಅದೊಂದು ಪುರಾತನ ಗುರುಕುಲ. ಅಲ್ಲಿ ಇರುವ ಗುರುಗಳಿಗೆ ತುಂಬ ವಯಸ್ಸಾಗಿತ್ತು. ಅವರ ವಯೋಮಾನಕ್ಕೆ ಅನುಗುಣವಾಗಿ ಅನಾರೋಗ್ಯವಿತ್ತು. ಇನ್ನೇನು ಅವರು ಇನ್ನು ಮುಂದೆ ಜಾಸ್ತಿ ದಿನ ಕಾಲ ಅವರು ಬದುಕುವುದಿಲ್ಲ ಎಂಬ ಪರಿಸ್ಥಿತಿ ಕೂಡ ಇತ್ತು. ನಂತರ ಆ ಶಿಷ್ಯರಿಗೆಲ್ಲ ಮುಂದಿನ ವಿದ್ಯಾಭ್ಯಾಸದ ಬಗ್ಗೆ ತುಂಬ ಆತಂಕವಿತ್ತು. ಕೆಲವರು ಗುರುಗಳನ್ನು ಪ್ರಶ್ನೆ ಮಾಡಿದರು, ಗುರುಗಳೇ, ನೀವು ಕಣ್ಮರೆಯಾದ ಬಳಿಕ ನಮಗೆ ಬೋಧಿಸುವವರು ಯಾರು, ನಮ್ಮ ಗತಿಯೇನು ಎಂದು ಕೇಳಿದರು. ಆಗ ಗುರುಗಳು ನಿಧಾನವಾಗಿ ಎದ್ದು ಒಂದು ಕೈಯಲ್ಲಿ ಕಮಂಡಲವನ್ನು ಮತ್ತೊಂದು ಕೈಯಲ್ಲಿ ಊರುಗೋಲನ್ನು ಹಿಡಿದು ಹೊರಟರು. ನಂತರ ಶಿಷ್ಯರು ಕೂಡ ಇವರನ್ನು ಹಿಂಬಾಲಿಸಿದರು. ಗುರುಗಳು ಕಾವೇರಿ ನದಿಯ ತೀರಕ್ಕೆ ಬಂದು ಕುಳಿತರು. ನಂತರ ಒಬ್ಬ ಶಿಷ್ಯನನ್ನು ಕರೆದು ಈ ಕಮಂಡಲದಲ್ಲಿ ನೀರು ತುಂಬಿ ಬರಲು ಶಿಷ್ಯನಿಗೆ ಹೇಳಿದರು. ಶಿಷ್ಯ ಹೋಗಿ ಕಮಂಡಲದಲ್ಲಿ ನೀರು ತುಂಬಿಸಿ ತಂದು ಗುರುಗಳ ಕೈಗೆ ಕೊಟ್ಟನು. ಗುರುಗಳು ಶಿಷ್ಯರನ್ನು ಸಾಲಾಗಿ ಬರಲು ಹೇಳಿದರು. ಒಬ್ಬೊಬ್ಬರ ಕೈಗೂ ಕಮಂಡಲದಿಂದ ಒಂದಷ್ಟು ನೀರನ್ನು ಹಾಕುತ್ತಾ ಹೋದರು. ಶಿಷ್ಯರು ಭಕ್ತಿ ಭಾವದಿಂದ ಕಮಂಡಲದಿಂದ ಬಿದ್ದ ನೀರನ್ನು ತೀರ್ಥವೆಂದು ಭಾವಿಸಿ ಅದನ್ನು ಕಣ್ಣಿಗೊತ್ತಿಕೊಂಡು ಅದನ್ನು ಸೇವಿಸಿ ಪಕ್ಕಕ್ಕೆ ಹೋಗಿ ನಿಂತರು. ಸ್ವಲ್ಪ ಹೊತ್ತಿನಲ್ಲೇ ಎಲ್ಲ ಶಿಷ್ಯರಿಗೂ ಕೂಡ ತೀರ್ಥ ಸಿಕ್ಕಿತು. ನಂತರ ಕಮಂಡಲದ ನೀರು ಕೂಡ ಖಾಲಿಯಾಗಿತ್ತು. ಗುರುಗಳು ಮತ್ತೆ ಕಮಂಡಲವನ್ನು ತುಂಬಿಸಿ ಬರಲು ಇನ್ನೊಬ್ಬ ಶಿಷ್ಯನಿಗೆ ಹೇಳಿದರು. ಶಿಷ್ಯನು ಹೋಗಿ ನೀರು ತುಂಬಿಸಿ ತಂದ. ಗುರುಗಳು ಮತ್ತೆ ತೀರ್ಥ ವಿತರಣೆ ಮಾಡತೊಡಗಿದರು. ಸ್ವಲ್ಪ ಹೊತ್ತಿನ ನಂತರ ತೀರ್ಥ ಹಂಚುವುದನ್ನು ನಿಲ್ಲಿಸಿದರು. ಗುರುಗಳು ಶಿಷ್ಯರುಗಳತ್ತ ನೋಡಿ, ನೋಡಿ, ನಿಮಗೆ ಗುರುವಿನ ಪಾತ್ರ ಇವಾಗಲಾದರೂ ಗೊತ್ತಾಯಿತಾ? ನೀವೇನು ಮಾಡಬಹುದೆಂದು ಗೊತ್ತಾಯಿತೆ ಎಂದರು.
ಶಿಷ್ಯರು ಗೊತ್ತಾಗಲಿಲ್ಲವೆಂದು ಸೂಚಿಸಿ ತಲೆಯಲ್ಲಾಡಿಸಿದಾಗ ಗುರುಗಳು ಜೋರಾಗಿ ನಕ್ಕು, ಪ್ರೀತಿಯ ಶಿಷ್ಯರೇ, ನಾನು ಇಷ್ಟು ದಿನ ಮಾಡಿದ ಕೆಲಸ ಇಷ್ಟೇ. ಜ್ಞಾನದ ನದಿ ನಿಮ್ಮ ಮುಂದೆ ಹರಿಯುತ್ತಾ ಇದೆ. ನಾನು ನನ್ನ ಪುಟ್ಟ ಕಮಂಡಲದಲ್ಲಿ ಆ ನದಿಯ ನೀರನ್ನು ತುಂಬಿಸಿಕೊಂಡು ನಿಮಗೆ ಕೊಡುತ್ತಾ ಇದ್ದೆ. ನೀವು ಅದನ್ನು ಸ್ವೀಕರಿಸುತ್ತಿದ್ದೀರಿ. ಈಗ ನಾನು ಹೊರಟು ಹೋಗುತ್ತಿದ್ದೇನೆ. ಮುಂದೆ ನನ್ನ ಗತಿಯೇನು, ನಮಗೆ ಬೋಧಿಸುವವರು ಯಾರು ಎಂದು ನೀವು ಕೇಳುತ್ತಿದ್ದೀರಾ? ಶಿಷ್ಯರೇ, ನಿಮ್ಮ ಮುಂದೆ ಜ್ಞಾನದ ನದಿಯೇ ಹರಿಯುತ್ತಿದೆ. ಇನ್ನು ಮುಂದೆ ನಾನಿರುವುದಿಲ್ಲ, ನನ್ನ ಕಮಂಡಲವೂ ಇರುವುದಿಲ್ಲ. ನೀವು ನೇರವಾಗಿ ನದಿಯಿಂದ ಬೇಕಾದಷ್ಟು ಜ್ಞಾನವನ್ನು ಸೇವಿಸಬಹುದು. ನಾನು ಹೊರಟು ಹೋಗುತ್ತಿರುವುದರಿಂದ ನಿಮಗೆ ಒಳ್ಳೆಯದಾಗುತ್ತೆ ಎಂದು ಅಲ್ಲಿಂದ ಹೊರಟರು ಸ್ನೇಹಿತರೆ. ಈ ಘಟನೆ ಗುರುಕುಲದ ಕಾಲದ ಗುರು ಶಿಷ್ಯರಿಗೆ ಮಾತ್ರ ಪ್ರಸ್ತುತವಲ್ಲ. ನಾವು ಯಾವುದೇ ವಿದ್ಯೆ ಕಲಿಯುತ್ತಿರಲಿ, ಯಾವುದೇ ರಂಗದಲ್ಲಿರಲಿ, ಗುರುಗಳು ಅಥವಾ ಅಧ್ಯಾಪಕರು ನಮಗೆ ಕೇವಲ ನದಿಯ ನೀರು ಪರಿಚಯ ಮಾಡಿಕೊಡುತ್ತಾರೆ ಅಷ್ಟೇ. ಅವರ ಬೋಧನೆ ಮತ್ತು ಅವರ ನೋಟ್ಸ್ಗಳ ಕಮಂಡಲದಿಂದ ನೀರು ಹಂಚಿದಂತೆ ನಮಗೆ ಈ ಆಧುನಿಕ ಯುಗದಲ್ಲಿ ಅನೇಕ ನಿಯತಕಾಲಿಕ ಪತ್ರಿಕೆಗಳು, ಅವಲೋಕನ ಗ್ರಂಥಗಳು ದೊರೆಯುತ್ತದೆ. ಅಂತರ್ಜಾಲದಲ್ಲಿ ಜ್ಞಾನ ಸಾಗರವೇ ನಮ್ಮ ಮುಂದೆ ನಿಂತಿದೆ. ಅಧ್ಯಾಪಕರ ಬೋಧನೆಯನ್ನು ಅಥವಾ ನೋಟ್ಸ್ಗಳನ್ನು ನಂಬಿ ಕುಳಿತುಕೊಳ್ಳುವುದು ಪರೀಕ್ಷೆಯಲ್ಲಿ ಪಾಸಾಗುವ ಸುಲಭ ವಿಧಾನವಾಗಬಹುದೇ ಹೊರತು ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವ ಮಾರ್ಗವಾಗಿರುವುದಿಲ್ಲ. ನದಿಯ ನೀರನ್ನು ಕುಡಿಯುವಾಗ ಆಗುವಷ್ಟು ಸಂತೋಷ, ಸಂತೃಪ್ತಿ ಕಮಂಡಲ ನೀರಿನಿಂದ ಆಗುವುದಿಲ್ಲ ಅಲ್ಲವೇ ಸ್ನೇಹಿತರೆ? ಈ ಕಥೆಯು ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಅನ್ವಯಿಸುತ್ತದೆ. ನಾವು ಪರೀಕ್ಷೆಯನ್ನು ಬರೆದು ಉತ್ತೀರ್ಣರಾಗಬೇಕೆಂಬುದು ಕಾತುರದಿಂದ ಕಮಂಡಲ ನೀರನ್ನು ಕುಡಿದು ಉತ್ತೀರ್ಣಗೊಳ್ಳುತ್ತೇವೆ. ನಂತರ ನಮ್ಮ ಜೀವನ ತುಂಬ ಕಷ್ಟಕರ ಜೀವನವನ್ನು ಅನುಭವಿಸಬೇಕಾಗತ್ತೆ ಸ್ನೇಹಿತರೆ. ಅದಕ್ಕೆ ಹೇಳೋದು, ನಮ್ಮ ಮುಂದೆ ಜ್ಞಾನ ಭಂಡಾರವೇ ತುಂಬಿದೆ ಸ್ನೇಹಿತರೆ. ಅದನ್ನು ಅರಿತು ಅದನ್ನು ಓದಿ ನಾವು ವಿಚಾರವಂತರಾದಾಗ ನಮಗೆ ಯಾವುದೇ ರೀತಿಯ ಕಷ್ಟಗಳು ಬರೋದಿಲ್ಲ ಸ್ನೇಹಿತರೆ ಎನ್ನುವುದು ನನ್ನ ಅಭಿಪ್ರಾಯ. ಈ ಕಥೆಯನ್ನು ಹೇಳುವ ಮೂಲಕ ನಿಮ್ಮ ಎಲ್ಲರ ಬಾಳು ಬೆಳಕಾಗಲಿ ಎಂದು ಹಾರೈಸುತ್ತಾ, ಮತ್ತೆ ನಾನು ನಾಳೆ ಒಂದು ಕಥೆಯ ಮೂಲಕ ನಿಮ್ಮ ಮುಂದೆ ಬರುವೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರಿಗೂ ಶುಭವಾಗಲಿ ಸ್ನೇಹಿತರೆ.